ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಒಂದು ಸ್ವೀಟ್ ಮಾಡೋಣ. ಇವತ್ತು ಆ ಸ್ವೀಟು ನಿಜ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಆ ಥರ ಸ್ವೀಟು. ಅದಕ್ಕೆ ನಾನಿಲ್ಲಿ 2 ಕಪ್ಪು ಹಾಲು ಪೌಡರು ಮತ್ತು ಅದೇ ಕಪ್ಪಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಶುಗರು, ಸ್ವಲ್ಪ ತುಪ್ಪ, ಜಾಯಿಕಾಯಿ ಪುಡಿ, ಏಲಕ್ಕಿ ಪುಡಿ, ನಿಂಬೆ ರಸ ಮತ್ತು ಬಾದಾಮಿ ಮತ್ತು ಪಿಸ್ತಾ, ಇವೆರಡು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಆಪ್ಷನ್ಸು, ತುಪ್ಪ ಆಗಲಿ ಡ್ರೈ ಫ್ರೂಟ್ಸ್ ಆಗಲಿ ಆಪ್ಷನ್ಸು, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇವಾಗ ಮೊದಲಿಗೆ ನಾನು ಗ್ಯಾಸ್ ಹಚ್ಚಿ ಅಂದರೆ ಫುಲ್ಲು ಸ್ಲಿಮ್ ಮಾಡ್ತೀನಿ. ಉರಿ ತುಂಬ ಇರಬಾರ್ದು ಸ್ಟಾರ್ಟಿಂಗಲ್ಲಿ, ಫುಲ್ಲು ಕಡಿಮೆ ಮಾಡಿಬಿಟ್ಟು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾನು ಹಾಲು ಪೌಡರು 2 ಕಪ್ ತಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು ಬ್ಲೆಂಡರಲ್ಲಿ ತಗೊಂಡು ನೀಟಾಗಿ ನಾವು ಈ ರೀತಿ ಕಲಿಸ್ಕೋಬೇಕು. ಅಂದರೆ ಅದೊಂದು ಬೌಲು ನೀರು ಕರೆಕ್ಟಾಗಿ ಆಗುತ್ತೆ, 2 ಬೌಲು ಹಾಲು ಪೌಡರ್ಗೆ ಕರೆಕ್ಟಾಗಿ ನೋಡಿ ಈ ಥರ ಕರೆಕ್ಟಾಗಿ ಕಲಸೋದಕ್ಕಾಗುತ್ತೆ. ಇವಾಗ ಎಲ್ಲ ಕಲಸಾದ್ಮೇಲೆ ಇನ್ನೂ ಒಂದು ಬೌಲಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಬೌಲ್ ಮಾತ್ರ ಹಾಕ್ಕೊಂಡಿದ್ದೀನಿ, ನೀವು ಕರೆಕ್ಟಾಗಿ ಒಂದು ಬೌಲ್ ಹಾಕ್ಕೊಳ್ಳಿ. ಅಂದರೆ ತುಂಬ ಜಾಸ್ತಿ ಟೈಮ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಅರ್ಧ ಬೌಲ್ ಹಾಕ್ಕೊಂಡಿದ್ದೀನಿ. ಸಾಕು, ಇಷ್ಟಿದ್ರೂ ಓಕೆ. ಈಗ ಇದನ್ನು ಚೆನ್ನಾಗಿ ಉರಿನ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಗ್ಯಾಸ್ ಉರಿನ ಜಾಸ್ತಿ ಮಾಡ್ಕೋಬೇಕು. ಇವಾಗ ಈ ಟೈಮಲ್ಲಿ ನಾವು ಈ ರೀತಿ ಮಿಕ್ಸಿಂಗ್ ಕೊಡ್ತಾನೆ ಇರಬೇಕು. ಯಾಕೆಂದರೆ ಉರಿ ಜಾಸ್ತಿ ಆದಂಗೆ ಹಾಲು ಪೌಡರು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಗಟ್ಟಿ ಬೇರೆ ಇರುತ್ತಲ್ವ. ಹಾಗಾಗಿ ನೀವು ಈ ರೀತಿ ಕಾಪರ್ ಬಾಂಡಿಲು ಅಥವಾ ದಪ್ಪ ತಳ ಪಾತ್ರೆಯಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಿಲ್ಲ ನಿಮಗೆ. ಡ್ರೈ ಫ್ರೂಟ್ಸು, ತುಪ್ಪ ಏನೂ ಬೇಕಿಲ್ಲ, ಬರೀ ಹಾಲು ಪೌಡರು, ನೀರು, ಶುಗರು, ಜಾಯಿಕಾಯಿ ಪುಡಿನೋ ಅಥವಾ ಏಲಕ್ಕಿ ಪುಡಿನೋ ಯಾವುದಾದ್ರೂ ಇದ್ದರೆ ಸಾಕು, ಅಷ್ಟೇ ಸಾಕು. ಸಿಂಪಲ್ಲಾಗಿ ಬೇಕ್ರಿಗಿನ್ನ ಹೆಚ್ಚು ಟೇಸ್ಟ್ ಕೊಡೋ ಅಂಥ ಸ್ವೀಟ್ ಮಾಡ್ಬೋದು. ಅಂದರೆ sweet kova ಬರುತ್ತಲ್ಲ, ಸೇಮ್ ಹಂಗೆ ಸ್ವೀಟ್ ಕೋವಾನೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಒಂದು ಚೆನ್ನಾಗಿ ಬಿಸಿ ಆದಮೇಲೆ ನಾವು ಒಂದು ಮರದ್ದು ನಾವು ಹ್ಯಾಂಡ್ಲು ತೊಗೊಂಡ್ರೆ ತುಂಬಾ ಒಳ್ಳೆಯದು ಈ ಥರ ಕಾಪರ್ ಬಾಣಲಿ ಮಾಡುವಾಗ. ಇವಾಗ ನಿಂಬೆ ರಸನ ನಾನು ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಅಂದರೆ ನಾನು ನಿಂಬೆ ರಸ ಒಂದು ಹಣ್ಣು ತೊಗೊಂಡಿದ್ದೆ, ಇನ್ನು ಅದಕ್ಕೆ ಸಾಕಾಗಲ್ಲ, ಹಾಗಾಗಿ ಸ್ವಲ್ಪ ವಿನೆಗರ್ನು ಹಾಕೋತಾ ಇದ್ದೀನಿ.
ಏಕೆಂದರೆ ಸ್ವಲ್ಪ ಹಾಲು ಒಡಿಬೇಕು, ಒಡೆದ್ರೇ ಟೇಸ್ಟು ಸಖತ್ತು ಚೆನ್ನಾಗಿ ಬರೋದು. ಇವಾಗ ನೋಡಿ, ನಾನು ಒಂದು ನಿಂಬೆಹಣ್ಣು ರಸನೂ ಮತ್ತು ಸ್ವಲ್ಪ ವಿನೆಗರು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಒಡ್ಕೊಂಡು, ಅಂದರೆ ನಾನು ಮಿಕ್ಸ್ ಮಾಡ್ತಾನೆ ಇದ್ದೀನಲ್ವ, ಹಾಗಾಗಿ ಈ ರೀತಿ ಇದೆ. ನೀವು ಹಾಗೆ ಒಡೆಯೋದಕ್ಕೆ ಬಿಟ್ಬಿಟ್ರೆ ಹಾಗೆ ಜಾಸ್ತಿ ಒಡೊಡ್ಕೆ ಇದ್ಬಿಡುತ್ತೆ, ಅಂದರೆ ಸ್ವೀಟು ಚೆನ್ನಾಗಿ ಬರುತ್ತೆ ಈ ರೀತಿ ಇದ್ದರೆ ಅಂತ. ನೋಡಿ, ಅದರಲ್ಲಿ ಹಾಲು ಒಡ್ಕೊಂಡಂಗೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೊರ್ಟೋಗ್ಬೇಕು, ಆ ರೀತಿ ನಾವು ಮಿಕ್ಸ್ ಕೊಡಬೇಕು. ಅಂದರೆ ಸಿಡಿಯುತ್ತೆ, ಉರಿ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಆವಾಗ ಈ ರೀತಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ನೀವು ನೀರಿನ ಅಂಶ ಎಲ್ಲ ಖಾಲಿ ಆಗಬೇಕು. ಆವಾಗ ನಿಮಗೆ ಸ್ವೀಟು ಸಖತ್ತು ಚೆನ್ನಾಗಿ ಬರುತ್ತೆ. ನೀರಿನ ಅಂಶ ಇದ್ದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಮತ್ತು ಫಿನಿಶಿಂಗು ಬರಲ್ಲ. ಹಾಗಾಗಿ ತುಂಬ ಸಿಂಪಲ್ಲಾಗಿ ನಾವು ಮಾಡ್ಬೋದು. ಈಗ ಅಂಗಡೀಲಿ ತಂದು ತಿನ್ನೋದಕ್ಕಿಂತ ಮನೇಲೇ ಈ ರೀತಿ ಮಾಡ್ಕೊಂಬಿಟ್ರೆ ಹೆಲ್ದಿಯಾಗೂ ಇರುತ್ತೆ, ಮಕ್ಳಿಗೆ ಎಲ್ರಿಗೂ ನಾವು ಅಂಗಡಿಗಿನ್ನ ಹೆಚ್ಚು ಸ್ವೀಟ್ ಮನೇಲೇ ತಿನ್ಕೋಬೋದು. ಅಂದರೆ ಒಳ್ಳೊಳ್ಳೆ ಅಂಗಡಿಗಳಲ್ಲಿ ಒಳ್ಳೊಳ್ಳೆ ಸ್ವೀಟ್ ಸಿಗುತ್ತೆ, ಬಟ್ ಯಾವ ರೀತಿ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ. ಹಾಗಾಗಿ ನೋಡಿ, ಇವಾಗ ನೀರು ಇನ್ನೊಂದು ಸ್ವಲ್ಪ ನೀರಿನಂಶ ಇತ್ತು, ಹಾಗಾಗಿ ಶುಗರ್ನ ಹಾಕೋತಾ ಇದ್ದೀನಿ. ಅಂದರೆ ನಿಮಗೆ ಎಷ್ಟು ಸ್ವೀಟ್ ಬೇಕು ಅಂತ ನೋಡಿಕೊಂಡು ನೀವು ಹಾಕೋಬೋದು. ನಾನು ತೊಗೊಂಡಿರೋ ಅಳತೆ ಇಲ್ಲಿ ಕರೆಕ್ಟಾಗುತ್ತೆ, ಹಾಗಾಗಿ ನಾನು ಫುಲ್ ಎಲ್ಲ ಹಾಕ್ಕೊಂಡಿದ್ದೀನಿ. ಅಂದರೆ ಫಸ್ಟಿಗೆ ಒಂದು ಸ್ವಲ್ಪ ಹಾಕ್ಕೊಂಡೆ, ಬೇಡ ಕರೆಕ್ಟಾಗುತ್ತೆ ಅಂತ ಮತ್ತೆ ಹಾಕ್ಕೊಂಡಿದ್ದೀನಿ. ಅಂದರೆ ಅದಕ್ಕಿಂತ ಕಮ್ಮಿ ಹಾಕ್ಕೊಂಡ್ರೆ ಸ್ವಲ್ಪ ಸ್ವೀಟ್ ಕಡಿಮೆ ಆಗೋದು, ಹಾಗಾಗಿ ನಾನೆಲ್ಲ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವೀಟ್ಗಳಲ್ಲಿ ಒಂದು ಮೀಡಿಯಮ್ಮಾಗಿ ಕರೆಕ್ಟಾಗಿ ಸ್ವೀಟ್ ಇದ್ರೇ ತಿನ್ನೋಕ್ಕೆ ಚೆಂದ ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಸಕ್ಕರೆ ಎಲ್ಲ ಹಾಕಿದ್ಮೇಲೆ ನೀರು ಆಗಿಬಿಡುತ್ತೆ. ಅದನ್ನು ಚೆನ್ನಾಗಿ ನಾವು ಉರಿ ಇಟ್ಟು ಕುದಿಸ್ತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು. ಇವಾಗ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆಯಲ್ಲ, ಇವಾಗ ಏಲಕ್ಕಿ ಪೌಡರು ಮತ್ತು ಜಾಯ್ಕಾಯಿ ಪೌಡರು ಎತ್ತಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವೀಟ್ಗೆ ಇನ್ನು ಏಲಕ್ಕಿ ಪುಡಿ ಇದು ಹಾಕಿದ್ರೇ ಸ್ವೀಟು ಒಂದು ಬ್ಯಾಲೆನ್ಸ್ ಬರುತ್ತೆ ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಅದ್ರ ಫ್ಲೇವರೂ ಅಷ್ಟೇ. ಏಲಕ್ಕಿ ಪುಡಿ ಹಾಕೋದು ತುಂಬಾ ಒಳ್ಳೆಯದು. ಇವಾಗ ನೋಡಿ, ತುಂಬ ನೀರಿದ್ದಿದ್ದೆಲ್ಲ ಫುಲ್ಲು ಡ್ರೈ ಆಗಿದೆ. ಇವಾಗ ನಾನು ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಯಾಕೆಂದರೆ ಹಾಲಿನ ಪೌಡರಲ್ಲೇ ತುಂಬ ಜಿಡ್ಡು ಇದ್ದೇ ಇರುತ್ತೆ, ಹಾಕೋ ಅವಶ್ಯಕತೆಯೂ ಇರಲ್ಲ. ಬಟ್ ಒಂಚೂರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಕಿದ್ದೀನಿ. ಇವಾಗ ನೋಡಿ, ನೀರಿನಂಶ ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಅಂದರೆ ಅದು ಪಾಕ ಎಲ್ಲ ಆಗಿರುತ್ತೆ, ಈಗ ಸಕ್ಕರೆ ಎಲ್ಲ ಕರಗ್ಬಿಟ್ಟು ಪಾಕ ಥರ ಆಗಿ ಅದು ಗಟ್ಟಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಕೇಕ್ ಮೋಲ್ಡು ತಗೊಂಡಿದ್ದೀನಿ. ಆ ಮೋಲ್ಡ್ಗೆ ನಾನು ಒಂದು ಬಟರ್ ಪೇಪರ್ನ ಹಾಕಿ ತುಪ್ಪನ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವೀಗ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ ಸ್ಟಾರ್ಟಿಂಗೇ. ನಿಮಗೆ ಬೇಕು ಅಂದರೆ ನೀವು ಅದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಬೇಡ ಸಪ್ರೇಟು ಮೇಲ್ಗಡೆ ಇರಲಿ ಅನ್ನೋ ಕಾರಣಕ್ಕೆ ಮಾತ್ರ ನಾನು ಈ ರೀತಿ ಹಾಕೋತಾ ಇದ್ದೀನಿ. ಇವಾಗ ಪಿಸ್ತಾ ಮತ್ತು ಬಾದಾಮಿ ಇವೆರಡೇ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಇವೆರಡಾದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅಂದರೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ದಪ್ಪ ದಪ್ಪ ಕಟ್ ಮಾಡಬಾರ್ದು, ತೆಳುವಾಗಿ ಉದ್ದಕ್ಕೆ ಕಟ್ ಮಾಡಬೇಕು. ಇವಾಗ ನೋಡಿ, ನಾನು ಹಾಲು ಪೌಡರ್ದು ಸ್ವೀಟ್ ಏನಿತ್ತೋ ಅದನ್ನು ಇವಾಗ ಸ್ವಲ್ಪನೇ ತೆಗೆದು ಬಾಣಲಿಯಿಂದ, ಅಂದರೆ ದೊಡ್ಡ ಬಾಣಲಿ ಅಲ್ವಾ, ಅದು ಹಾಕೋದಕ್ಕಾಗಲ್ಲ ಅಂತ ನಾನು ಸ್ಪೂನಲ್ಲೇ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಕ್ಲೀನಾಗಿ ಹಾಕಬೇಕು, ಒಂದು ಸಮ ಬರಬೇಕದು. ಅಂದರೆ ಇದು ಮೋಲ್ಡ್ ಬಂದು ರೌಂಡ್ ತೊಗೊಂಡಿದ್ದೀನಿ, ನೀವು ಯಾವ ಶೇಪ್ ಬೇಕಾದ್ರೂ ತೊಗೋಬೋದು. ಇಲ್ಲಾಂದರೆ ಒಂದು ಸ್ಟೀಲ್ದು ಊಟದ ಬಾಕ್ಸ್ ಏನಾದರೂ ಇರುತ್ತಲ್ಲ, ಅದಕ್ಕೆ ಬೇಕಾದರೂ ನೀವು ಹಾಕ್ಬೋದು. ಇವಾಗ ನೋಡಿ, ಎಲ್ಲದನ್ನು ಈ ರೀತಿ ಹಾಕ್ಕೊಂಡು ಈ ರೀತಿ ಒಂದು ಸಮ ಬರಬೇಕು ಲೆವೆಲಲ್ಲಿ ಕ್ಲೀನಾಗಿ ಮಾಡಿಬಿಟ್ರೆ, ಈ ರೀತಿ ಪ್ರೆಸ್ ಮಾಡಿದ್ರೆ ನಮಗೆ ಸ್ವೀಟ್ ಕಟ್ ಮಾಡಿದಾಗ್ಲೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಇವಾಗ ಒಂದು ಸ್ಪೂನ್ ತೊಗೊಂಡು ಈ ರೀತಿ ಕ್ಲೀನಾಗಿ ಪ್ರೆಸ್ ಮಾಡಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ಕಾಲು ಖಾಲಿ ಎಲ್ಲ ಇರಲ್ಲ, ಗ್ಯಾಪ್ ಎಲ್ಲ ಉಳಿಯೋದಿಲ್ಲ, ನೀಟಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಇದನ್ನು ನಾವು 1ರಿಂದ 2 ಅವರು ಹಾಗೇ ಬಿಡಬೇಕು, ಇದು ಸೆಟ್ಟಾಗಬೇಕಲ್ವ. ಹಾಗಾಗಿ ಇವಾಗ ನೋಡಿ ಸೆಟ್ಟಾಗಿದೆ ಇದು. ಅಂದರೆ ನಾನು 1 ಅವರ್ಗೆ ತೆಗ್ದೆ. ಇವಾಗ ಅದು ತುಪ್ಪ ಕೆಳಗಡೆ ಹಾಕಿದ್ದೀನಲ್ಲ, ಸ್ವಲ್ಪ ಕೋಲ್ಡ್ ವಾತಾವರಣ ಅಲ್ವಾ, ಇವಾಗ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಅದನ್ನು ಸ್ವಲ್ಪ ಗ್ಯಾಸ್ ಹಚ್ಚಿ ತಳ ಮಾತ್ರ ಸಿಂಪಲ್ಲಾಗಿ ಬಿಸಿ ಮಾಡಿ, ಜಾಸ್ತಿ ಬಿಸಿ ಮಾಡಬೇಡಿ. ಇವಾಗ ಒಂದು ಪ್ಲೇಟನ್ನು ಇಟ್ಕೊಂಡು ಮಗುಚ್ಬಿಟ್ಟು ಈ ರೀತಿ ಕೈಲಿ ಬಡಿದ್ರೆ ಸಾಕು, ಅಂದರೆ ತಟ್ಟಿದ್ರೆ ಸಾಕು, ಅದು ಬರುತ್ತೆ. ಏಕೆಂದರೆ ತಳನ ಸ್ವಲ್ಪ ನಾವು ಬಿಸಿ ಮಾಡಿರ್ತೀವಲ್ಲ, ತುಪ್ಪ ಅಂಟ್ಕೊಂಡಿರೋದು ಅದು ಬಿಡುತ್ತೆ. ಮತ್ತು ಬಟರ್ ಪೇಪರ್ ಹಾಕಿರ್ತೀವಲ್ವ, ಹಾಗಾಗಿ ನೋಡಿ ಬಟರ್ ಪೇಪರ್ನ ನಾನು ತೆಗೆದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸ್ವೀಟು. ಅಂಗಡಿಗಳಲ್ಲೂ ಈ ರೀತಿ ಮಾಡಲ್ಲ, ಅಷ್ಟು ಟೇಸ್ಟಿಯಾಗಿ ಮನೇಲೇ ನಾವು ಮಾಡ್ಕೋಬೋದು. ಸಿಂಪಲ್ಲಾಗಿ ಈಸಿಯಾಗಿ, ಜಾಸ್ತಿ ಟೈಮು ತೊಗೊಳಲ್ಲ, ಬರೀ ಒಂದು ಹಾಫ್ ಆನ್ ಅವರ್ ಟೈಮ್ ಇದ್ದರೆ ಸಾಕು, ಒಳ್ಳೆ ಸ್ವೀಟ್ ಮಾಡಿಕೊಂಡು ನಾವು ಮನೇಲಿ ತಿನ್ಬೋದು. ಇವಾಗ ಇದನ್ನು ಕಟ್ ಮಾಡೋಣ. ನಿಮಗೆ ಡ್ರೈ ಫ್ರೂಟ್ಸು ಸ್ಟಾರ್ಟಿಂಗು ಈ ರೀತಿ ಹಾಕ್ಕೊಂಡ್ರೆ ಕಟ್ ಮಾಡೋದಕ್ಕಾಗಲ್ಲ, ಫಸ್ಟಿಗೆ ನೀವು ಕಟ್ ಮಾಡಿಕೊಂಡು ಆಮೇಲೆ ಬೇಕಾದರೂ ನೀವು ಹಾಕ್ಕೋಬೋದು. ಬಟ್ ನಾನು ಮುಂಚೆನೇ ಹಾಕ್ಕೊಂಡೆ, ಆ ಮೇಲ್ಗಡೆ ಇರಲಿ ಚೆನ್ನಾಗಿ ಕಾಣುತ್ತೆ ಅಂತ. ಮತ್ತು ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕಟಿಂಗು ನೋಡಿ ಇಷ್ಟು ಚೆನ್ನಾಗಿ ಬರುತ್ತೆ, ಕಟಿಂಗು ಏನು ಹಾಳಾಗಲ್ಲ, ಚೆನ್ನಾಗಿ ಬರುತ್ತೆ. ನಾವು ಯಾವ ರೀತಿ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕ್ಲೀನಾಗಿ ಕಟ್ ಮಾಡಬೇಕು. ನೋಡಿ, ನಾನು ಸುಮ್ಮನೆ ಸುಮ್ಮನೆ ಹಂಗೆ ಪೀಸ್ ಮಾಡಿದ್ದಷ್ಟೇ. ಕರೆಕ್ಟಾಗಿ ಕಟ್ಟಿಂಗ್ ಮಾಡಿದ್ರೆ ಸಖತ್ತು ಚೆನ್ನಾಗಿ ಬರುತ್ತೆ. ಸೂಪರಾಗಿತ್ತು ಸ್ವೀಟ್ ಮಾತ್ರನ. ಒಂದು ಸಲ ಮನೇಲಿ ಟ್ರೈ ಮಾಡಿ, ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಮಕ್ಕಳಿಗೆ ಜಾಸ್ತಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ತಿನ್ನಿಸ್ಬೇಕಲ್ವ, ಆವಾಗ ಈ ರೀತಿ ಈ ಮಕ್ಳಿಗೆ ಚಾಕ್ಲೇಟ್ ಕೊಡೋ ಬದಲು ಈ ರೀತಿ ನೀವು ಹಾಲು ಪೌಡರಲ್ಲಿ ಒಳ್ಳೆ ರೆಸಿಪಿ ಮಾಡಿ ಸ್ವೀಟ್ ಮಾಡಿ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.